ನಾನು ಸಮಗ್ರ ಕೃಷಿ ಮಾಡಬೇಕಂತ ಐಡಿಯಾ ಇಟ್ಕೊಂಡು ಫಸ್ಟು ಬಟರ್ ಫ್ರೂಟ್ ತೊಗೊಂಬಂದು ಹಾಕಿದ್ದೀನಿ. ಒಂದು 108 ಗಿಡ ಹಾಕಿದ್ದೀನಿ. ಈಗ 3 ಇಯರ್ಸ್ ಅಂದರೆ ಫಸಲು ಈ ಥರ ಬಂದಿದೆ. ನಾನೇನು ಕಟ್ಟಿಂಗ್ ಏನು ಮಾಡಿಲ್ಲ, ಇದು ಇನ್ನೂ ಅನುಭವ ಇಲ್ಲ.
ಒಂದು ಗಿಡದ ಆಯಸ್ಸು ಎಷ್ಟು ವರ್ಷ ಇರುತ್ತೆ?
ಇದು ಒಂದು ಗಿಡದ್ದು ಅವರು ನಮ್ಗೆ ನರ್ಸರಿ ಅವ್ರು ಹೇಳಿದ್ದು 20ರಿಂದ 30 ವರ್ಷ ಇರುತ್ತೆ ಅಂದರು. ಸೊ 3 ಇಯರ್ಸ್ಗೆ ಕಾಯಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ.
ಎಷ್ಟು ವೆರೈಟಿಗಳು ಹಾಕೊಂಡಿದ್ದೀರಾ ಸರ್ ಇವಾಗ?
ಇದರಲ್ಲಿ ನಾನು 2 ವೆರೈಟಿ ಸದ್ಯಕ್ಕೆ ಹಾಕಿರೋದು. ಒಂದರಲ್ಲಿ ಎಲೆ ಜಾಸ್ತಿ ಬರುತ್ತೆ, ಕಾಯಿ ಕಡಿಮೆ ಇರುತ್ತೆ. ಅದು ಲಾಂಗ್ ಭಾಳ ದಿವಸ ಇಟ್ಕೋಬೋದು ಕಾಯಿ. ಇದನ್ನು ಮಾತ್ರ ಜಲ್ದಿ ಕಟ್ ಮಾಡಬೇಕಾಗುತ್ತೆ.
ಇವಾಗ 115 ಗಿಡಕ್ಕೆ ಎಷ್ಟು ಖರ್ಚಾಗಿದೆ ಸರ್ ನಿಮಗೆ?
ಎಕ್ಸ್ಪೆನ್ಸಸ್ ಬಂದು ನಮಗೆ ಗಿಡ ಅವಾಗ ನಮ್ಗೆ 200 ರುಪೀಸ್ ಒಂದು ಗಿಡ ಬಿತ್ತು ಸರ್. ನಮಗೆ ಅವಾಗ ಗೊತ್ತಿರಲಿಲ್ಲ. 200 ರುಪೀಸ್ ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಸರಿ 250 ಬಿದ್ದಿದೆ. ಅಲ್ಲಿಗೆ ಒಂದು 25,000 ರೂಪಾಯಿ ಗಿಡದ್ದೇ ಆಯಿತು.
ರೈತರಿಗೆ ಈ ತರ ಬೆಳಿಬೇಕು ಅನ್ನೋರ್ಗೆ ಏನು ಹೇಳ್ತೀರಾ?
ಧಾರಾಳವಾಗಿ ಮಾಡ್ಕೋಬೋದು, ನೀರು ಕಡಿಮೆ ಇರೋರು.
ಮಾರ್ಕೆಟಿಂಗ್ ಎಲ್ಲ ಯಾವ ತರ ಮಾಡ್ಕೊಳಕ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್?
ಮಾರ್ಕೆಟಿಂಗ್ ನಮಗೆ ಶಕ್ತಿ ಇದ್ರೆ ನಾವು ಓನ್ ಮಾರ್ಕೆಟ್ ಮಾಡ್ಕೋಬೋದು. ನಮಸ್ತೆ ಸರ್, ನಮ್ಮ ಹೆಸರು ಚಂದ್ರಗೌಡ ಅಂದ್ಬಿಟ್ಟು, ಅಧಿಕಾರಟ್ಟಿ ಗ್ರಾಮ, ಮಾಸ್ತಿ ಹೋಬಳಿ, ಮಾಲೂರು ತಾಲೂಕು. ನಾನು ಸಮಗ್ರ ಕೃಷಿ ಮಾಡಬೇಕಂತ ಐಡಿಯಾ ಇಟ್ಕೊಂಡು ಫಸ್ಟು ಬಟರ್ ಫ್ರೂಟ್ ತೊಗೊಂಬಂದು ಹಾಕಿದ್ದೀನಿ. ಒಂದು 108 ಗಿಡ ಹಾಕಿದ್ದೀನಿ. 108ರಲ್ಲಿ 112 ಬದುಕಿದಾವೆ. ಈಗ 3 ಇಯರ್ಸ್ ಅಂದರೆ ಫಸಲು ಈ ಥರ ಬಂದಿದೆ. ನಾನೇನು ಕಟ್ಟಿಂಗ್ ಏನು ಮಾಡಿಲ್ಲ, ಇದು ಇನ್ನೂ ಅನುಭವ ಇಲ್ಲ. ಇದನ್ನು ಮುಂದೆ ಕ್ರಮೇಣ ಡೆವಲಪ್ಮೆಂಟ್ ಮಾಡಬೇಕಂತ ಆಸೆ ಇದೆ ಸರ್.
ಎಷ್ಟಡಿ ಎಷ್ಟಡಿ ಅಂತರದಲ್ಲಿ ಹಾಕೊಂಡಿದ್ದೀರಾ?
ಇದು ಅಂತರ ಬಂದು 16ಕ್ಕೆ 16 ಹಾಕಿದ್ದೀನಿ ಸರ್.
ಒಂದು ಗಿಡದ ಆಯಸ್ಸು ಎಷ್ಟು ವರ್ಷ ಇರುತ್ತೆ?
ಇದು ಒಂದು ಗಿಡದ್ದು ಅವರು ನಮ್ಗೆ ನರ್ಸರಿ ಅವ್ರು ಹೇಳಿದ್ದು 20ರಿಂದ 30 ವರ್ಷ ಇರುತ್ತೆ ಅಂದರು. ಸೊ 3 ಇಯರ್ಸ್ಗೆ ಕಾಯಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. 3 ಇಯರ್ಸ್ ಸ್ಟಾರ್ಟ್ ಆಗಿದೆ. 3 ಇಯರ್ಸಿಂದ ಅಂದರೆ ನಮಗೆ ಒಂದು 28-30 ಇಯರ್ಸು ಫಸಲು ಬರುತ್ತೆ. 4 to 5 years ಆದಮೇಲೆ ಜಾಸ್ತಿ ಇಳುವರಿ ಬರುತ್ತೆ.
ಯಾವ ಟೈಮಲ್ಲಿ ಇಳುವರಿ ಬರುತ್ತೆ ಸರ್ ಇದು?
ಇದು ಜೂನ್ ಜುಲೈಯಲ್ಲಿ ಕಾಯಿ ಸ್ಟಾರ್ಟ್ ಆಗುತ್ತೆ ಸರ್. ಮೇನಲ್ಲಿ ಹೂ ಬಿಡುತ್ತೆ. ಮೇ ಅಂದರೆ ಏಪ್ರಿಲಿಂದ ಹೂ ಸ್ಟಾರ್ಟ್ ಆಗುತ್ತೆ ಫ್ಲವರಿಂಗು. ಸೊ ನಮಗೆ ಹಾರ್ವೆಸ್ಟಿಂಗ್ ಬರೋದು ಸೆಪ್ಟೆಂಬರಲ್ಲಿ. ವರ್ಷಕ್ಕೆ ಒಂದೇ ಕ್ರಾಪ್ ಅಂತ ಇದು. ಇದ್ಯಾವುದಿದು ಸಮ್ಮರ್ ವೆರೈಟಿ ಅಂದರೆ ಆರ್ಟ್ ವೆರೈಟಿ ಅಂತ ಹಾಕಿರೋದು ನಾನು. ನಮ್ಮ ಜಮೀನಿಗೆ ಸೂಕ್ತವಾಗಿರೋದು ಆರ್ಟ್ ವೆರೈಟಿ ಅಂತ ಹೇಳಿದರೆ ಅದನ್ನು ಹಾಕಿದ್ದೀನಿ.
ಎಷ್ಟು ವೆರೈಟಿಗಳು ಹಾಕೊಂಡಿದ್ದೀರಾ ಸರ್ ಇವಾಗ?
ಇದರಲ್ಲಿ ನಾನು 2 ವೆರೈಟಿ ಸದ್ಯಕ್ಕೆ ಹಾಕಿರೋದು. ಎರಡು ಆರ್ಟ್ ವೆರೈಟಿನೇ ಅಂದ್ಬಿಟ್ಟು. ಬಟ್ ಒಂದರಲ್ಲಿ ಎಲೆ ಜಾಸ್ತಿ ಬರುತ್ತೆ, ಕಾಯಿ ಕಡಿಮೆ ಇರುತ್ತೆ. ಅದು ಲಾಂಗ್ ಭಾಳ ದಿವಸ ಇಟ್ಕೋಬೋದು ಕಾಯಿ. ಇದನ್ನು ಮಾತ್ರ ಜಲ್ದಿ ಕಟ್ ಮಾಡಬೇಕಾಗುತ್ತೆ.
ಇವಾಗ ಗಿಡ ತಗೊಂಬಂದು ಹಾಕಿದ್ಮೇಲೆ ಯಾವ ತರ ಅದನ್ನ ನೋಡ್ಕೊಬೇಕು?
ನಾವು ಮೊದಲು 2 ಅಡಿಗೆ 2 ಅಡಿ ಗುಣಿ ತೊಡ್ಕೊಂಡ್ವಿ. ಅದರಲ್ಲಿ ನಮ್ಮ ಮಾಮೂಲಿ ಕಾಂಪೋಸ್ಟ್ ಗೊಬ್ಬರ ನಮ್ದೇನಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಗಿಡ ನಾವು ನಾಟಿ ಮಾಡಿದ್ದು ಮೇ ತಿಂಗಳಲ್ಲಿ. ಮೇ ತಿಂಗಳಲ್ಲಿ ಅವಾಗ ಮಳೆಗಾಲದಲ್ಲಿ ನಾಟಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಲ್ಯಾಪ್ಸ್ ಆಗೋದಿಲ್ಲ. ಹಾಗೆ ಅದೇ ಥರ ಬರ್ತಾಯಿದೆ. ನಮಗಿನ್ನೂ ಹೊಸದು ಏನು ಮೆನ್ಯೂರ್ ಏನೇನು ಉಪಯೋಗಿಸಿಲ್ಲ, ಯಾವುದೂ ರೋಗನೂ ಇಲ್ಲ, ಕೆಮಿಕಲ್ಸ್ ಯಾವುದನ್ನು ಹಾಕಿಲ್ಲ ನಾನು. ಬರೀ ಆರ್ಗ್ಯಾನಿಕ್ ಯೂಸ್ ಮಾಡ್ಕೊಂಡು ಇಷ್ಟು ಮಾಡಿದ್ದೀನಿ.
ಎಷ್ಟು ವರ್ಷಕ್ಕೆ ಇದು ಮೊಗ್ಗು ಎಲ್ಲ ಬೆಳೆ ಸ್ಟಾರ್ಟ್ ಆಗುತ್ತೆ ಸರ್?
ಮಗ್ಗು ಆ್ಯಕ್ಚುಲಿ 3 ಇಯರ್ಸ್ ಬರುತ್ತೆ ಅಂತ ಹೇಳಿದ್ರು. ನಮ್ಮದು 3 ಇಯರ್ ಬಂದಿದೆ, ಸ್ಟಾರ್ಟ್ ಆಗಿದೆ. ಒಂದು 50% ಬಂದಿದೆ ಅದರಲ್ಲಿ.
ಗೊಬ್ಬರ ಎಲ್ಲ ಯಾವ್ದೆಲ್ಲ ಕೊಟ್ಟಿದ್ದೀರಾ?
ಗೊಬ್ಬರ ಮಾಲಿ ಬರೀ ಕಾಂಪೋಸ್ಟ್ ಅಷ್ಟೇ. ನಮ್ಮ ತಿಪ್ಪೆ ಗೊಬ್ಬರ ಏನು ಸಿಗುತ್ತೆ, ಹಸುವಿನ ಸಗಣಿ, ಆ ಥರದ ಗೊಬ್ಬರ ಕೊಟ್ಟಿದ್ದೀವಿ ನಾವು.
ನೀರು ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ ಸರ್?
ನೀರು ನಾವೊಂದು 10 ಡೇಸ್ಗೆ ಒಂದು ಸಾರಿ ಸಮ್ಮರಲ್ಲಿ ಕೊಡ್ತೀವಿ. ಮಳೆಗಾಲದಲ್ಲಿ ನೆಸಿಟಿ ಇಲ್ಲ, ಡ್ರಿಪ್ ಹಾಕ್ಕೊಂಡಿದ್ದೀವಿ, ಡ್ರಿಪ್ಪಲ್ಲಿ ಬಿಟ್ಕೊತೀವಿ. ಇದು ಗಿಡ ಈಗ ಬಂದಿದೆ. ಫಸ್ಟ್ ನಾವು ಇದ್ರ ಬಗ್ಗೆ ಏನೂ ಮಾಡಿಲ್ಲ ಇನ್ನೂ. ಈ ಕಾಯೆಲ್ಲ ಕ್ಲೀನ್ ಆದ ಕಟ್ಟಿಂಗ್ ಆದಮೇಲೆ ಇದೆಲ್ಲ ಬಡ್ಸ್ ಎಲ್ಲ ಕಟ್ ಮಾಡಿ ಒಂದೊಂದು ಅಡಿಗೆ ಒಂದೊಂದು ಬ್ರಾಂಚಸ್ ಬಿಡಬೇಕು.
ನಾವು 16 ಅಡಿ ಏನು ಹೈಟ್ ಇದೆ ಅಷ್ಟಕ್ಕೆ ಗಿಡ ಬಿಟ್ಕೋಬೇಕು. ನಮಗೆ ಕಾಯಿ ಫಸಲು ಕೀಳೋಕ್ಕೆಲ್ಲ ಚೆನ್ನಾಗಿರುತ್ತೆ. ಇವು ಕಡಿಮೆ ಇದ್ದಷ್ಟು ಕಾಯಿ ಸೈಜ್ ಬರುತ್ತೆ, ಚೆನ್ನಾಗಿರುತ್ತೆ, ಕ್ವಾಲಿಟಿ ಬರುತ್ತೆ.
ಇವಾಗ 115 ಗಿಡಕ್ಕೆ ಎಷ್ಟು ಖರ್ಚಾಗಿದೆ ಸರ್ ನಿಮಗೆ?
ಎಕ್ಸ್ಪೆನ್ಸಸ್ ಬಂದು ನಮಗೆ ಗಿಡ ಅವಾಗ ನಮ್ಗೆ 200 ರುಪೀಸ್ ಒಂದು ಗಿಡ ಬಿತ್ತು ಸರ್. ನಮಗೆ ಅವಾಗ ಗೊತ್ತಿರಲಿಲ್ಲ.
ಹ್ಮ್
200 ರುಪೀಸ್ ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಸೇರಿ 250 ಬಿದ್ದಿದೆ. ಅಲ್ಲಿಗೆ ಒಂದು 25,000 ರೂಪಾಯಿ ಗಿಡದ್ದೇ ಆಯಿತು. ಗುಣಿ ಕೆಲಸ ಎಲ್ಲ ನಾವೇ ಸ್ವಂತ ಮಾಡ್ಕೊಂಡ್ರಿ, ತಿಪ್ಪೆ ಗೊಬ್ಬರ ನಮ್ಮದೇ ಸ್ವಂತದೇ, ನಾವು ಗಿಡದೊಂದೇ ಖರ್ಚು.
ಹ್ಮ್
ಮತ್ತು ಮೇಂಟೆನೆನ್ಸ್ ಅದಾದಮೇಲೆ ಒಂದು 15,000 ರೂಪಾಯಿ ಖರ್ಚು ಹಾಕಿದ್ದೀನಿ ಇದುವರೆಗೂ ನಾನು. ಏನಂದರೆ ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ ಸ್ವಲ್ಪ ಯೂಸ್ ಮಾಡ್ತೀನಿ, ಮತ್ತು ಕಳೆ ತೆಗ್ಸೋಕ್ಕೆ ಆ ಥರದಕ್ಕೆಲ್ಲನೂ 2 ವರ್ಷದಿಂದ ಅಷ್ಟು ಖರ್ಚು ಮಾಡಿದ್ದೀನಿ.
ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಆದಾಯ?
ಆದಾಯ ನಾನು ಸದ್ಯಕ್ಕೆ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಇದರಲ್ಲಿ ಒಳ್ಳೆ ಆದಾಯನೇ ಬರುತ್ತೆ.
ಹ್ಮ್
ಇದು ಮೊದಲನೇ ಸಾರಿ ಅಲ್ವಾ, ನೆಕ್ಸ್ಟ್ ಇಯರ್ ನಾನು ಫುಲ್ ಮಾಹಿತಿನೇ ಕೊಡ್ತೀನಿ. ನನಗೂ ಹೊಸದಿದೀಗ, ಇದ್ರ ಬಗ್ಗೆ ಅನುಭವನೂ ಕಡಿಮೆ ಇದೆ.
ಹ್ಮ್ ರೈತರಿಗೆ ಈ ಥರ ಬೆಳಿಬೇಕು ಅನ್ನೋರ್ಗೆ ಏನು ಹೇಳ್ತೀರಾ?
ಧಾರಾಳವಾಗಿ ಮಾಡ್ಕೋಬೋದು. ನೀರು ಕಡಿಮೆ ಇರೋರು ಸಮ್ಮರ್ ಇದು ಏನು ಹಾಟ್ ವೆರೈಟಿ ಹಾಕ್ಕೋಬೋದು.
ಹ್ಮ್
ಬಲ್ಪು ಮತ್ತು ಬೆಲೂನ್ ಥರ ಬರುತ್ತೆ, ಅದನ್ನು ಎಲ್ಲಿ ಬೇಕಾದರೂ ಬೆಳಿಬೋದು.
ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ಕೊಳಕ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್?
ಮಾರ್ಕೆಟಿಂಗ್ ನಮಗೆ ಶಕ್ತಿ ಇದ್ದರೆ ನಾವು ಓನ್ ಮಾರ್ಕೆಟ್ ಮಾಡ್ಕೋಬೋದು.
ಹ್ಮ್
ಸೊ ನಮಗಿಲ್ಲ ಅಂದರೆ ಇದಕ್ಕೆ ಬೈಯರ್ಸು ಇದ್ದಾರೆ, ಮತ್ತು ಇವಾಗ ಮಾಲ್ಗಳೆಲ್ಲಿದೆ ಅಲ್ಲಿ ಕೊಟ್ಕೋಬೋದು. ಬಲ್ಕ್ ಆಗಿದ್ರೆ ದೊಡ್ಡ ದೊಡ್ಡ ಮಾರ್ಕೆಟಿಗೆ ಸಪ್ಲೈ ಮಾಡ್ಬೋದು. ಇದಕ್ಕೇನು ಡಿಮ್ಯಾಂಡ್ ಬೇಕಾದಷ್ಟಿದೆ. ಇದರಲ್ಲಿ ಇನ್ನೊಂದು ವೆರೈಟಿ ಇದೆ, ಅದರಲ್ಲಿ ಲೀಫ್ ಜಾಸ್ತಿ ಬರುತ್ತೆ, ಬಟ್ ಕಾಯಿ ಕಡಿಮೆ. ಆದರೆ ಅದೇ ಭಾಳ ದಿವಸ ಇಟ್ಕೋಬೋದು ಗಿಡದಲ್ಲಿ. ಆ ಥರದೊಂದು ಆ್ಯಶ್ ವೆರೈಟಿ ಅಂತಿದೆ, ಅದೊಂದು ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ ಈಗ ಬನ್ನಿ ಸರ್.
ಹತ್ತೂರು
ಇದು ಇನ್ನೊಂದು ಮತ್ತೊಂದು ಆವಾಗಲೇ ನೋಡಿದ್ರಲ್ಲ, ಅದಕ್ಕಿಂತ ಎರಡನೇ ವೆರೈಟಿ ಇದು. ಇದು ಆ್ಯಶ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ಕಾಯಿ ಬಂದು ನಮಗೆ ಬೆಲೂನ್ ಥರ ಬರುತ್ತೆ, ಕಾಯಿ ಸಂಖ್ಯೆ ಕಡಿಮೆ ಬರುತ್ತೆ, ಬಟ್ಟು ಭಾಳ ದಿವಸ ಇಟ್ಕೋಬೋದು ಸ್ಟಾಕ್ ಇದನ್ನು ಆ ಥರ. ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ ಇದು. ಇದಕ್ಕೆ ರೋಗನೂ ಕಡಿಮೆ ಅನಿಸುತ್ತೆ, ಕಹಿ ಜಾಸ್ತಿ ಇದೆ ಗಿಡ ಇದು, ಆ ಥರ ಇದೆ. ಬೆಳವಣಿಗೆನೂ ಚೆನ್ನಾಗಿ ಬರ್ತಾಯಿದೆ ಅದಕ್ಕಿಂತ ಇದು.
ಅದು ಕಂಪೇರ್ ಮಾಡಿದ್ರೆ ಇದು ತುಂಬಾ ಉದ್ದ ಆಗಿದೆಯಲ್ಲ ಸರ್?
ಇದು ಉದ್ದಾಗಿದೆ, ಅದೇ ಇದು ಚೆನ್ನಾಗಿ ಬೆಳವಣಿಗೆ ಬಂದಿದೆ, ಅದಕ್ಕೋಸ್ಕರ ಇದು ಕಮ್ಮಿ ಒಂದು 4 ಗಿಡ ಇದೆ ನೋಡೋಣ ಅಂದ್ಬಿಟ್ಟು.
ಹ್ಮ್
ಯಾರಾದರೂ ಹಾಕೋಂಗಿದ್ರೆ ಎರಡು ಎಲ್ಲ ಮಿಕ್ಸ್ ಹಾಕ್ಕೋಬೋದು. ಅವರು ಲ್ಯಾಂಡ್, ನಮ್ಮ ಲ್ಯಾಂಡ್ ಬಗ್ಗೆ ಇದು ಬಂದಿರ್ಬೋದು, ಅದು ನನಗೆ ಗೊತ್ತಿಲ್ಲ.
ಹ್ಮ್ ಎರಡು ಬೇರೆ ಬೇರೆ ವೆರೈಟಿ ಹಾಕಿದ್ರೆ ಸೇಮ್ ಪ್ರೈಸ್ ಸಿಗುತ್ತಾ ಅಥವಾ ಡಿಫ್ರೆಂಟ್ ಏನಾದರೂ ಸಿಗುತ್ತಾ?
ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ, ಇದಕ್ಕೆ ಬೇರೆ ರೇಟ್ ಇರುತ್ತೆ, ಅದಕ್ಕೆ ಬೇರೆ. ಇದು ಲಾಂಗ್ ಲೈಫ್ ಅಲ್ವಾ, ಹಂಗಾಗಿ ಇದಕ್ಕೆ ರೇಟ್ ಜಾಸ್ತಿ.
ಇವಾಗ ಹ್ಮ್
ಕಾಯಿ ಅವರು ಸ್ಟಾಕ್ ಇಟ್ಕೋಬೋದು, ಸೇಲ್ ಮಾಡೋರು.
ಹ್ಮ್ ಹ್ಮ್
ಅದು ಜಲ್ದಿ ಸೇಲ್ ಮಾಡಬೇಕು ಅದು ಮಾತ್ರ.
ಅದು ಬೇಗ ಹಾಳಾಗುತ್ತೆ, ಇದು ಬೇಗ ಹಾಳಾಗಲ್ಲ.
ಹಾಂ, ಅವ್ರಿಗೆ ಲೋಕಲಲ್ಲಿ ಸೇಲ್ ಮಾಡೋದಿದ್ರೆ ಅದು ಹಾಕ್ಕೋಬೋದು, ಅದು ಜಾಸ್ತಿ ಇಳುವರಿ ಬರುತ್ತೆ.
ನಿಮ್ ಪ್ರಕಾರ ಯಾವ್ದು ಹಾಕೊಂಡ್ರೆ ಬೆಟರು? ಹ್ಮ್
ಇದು ಎಕ್ಸ್ಪೋರ್ಟ್ ಆ ಥರ ಕ್ವಾಲಿಟಿ ಮಾಡೋಂಗಿದ್ರೆ ಇದು ಹಾಕ್ಕೋಬೋದು. ಆಲ್ಮೋಸ್ಟ್ ಆಲ್ ರೇಟ್ ಎರಡು ಈಕ್ವಲ್, ಒಂದು 10-20 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೆ. ಆಮೇಲೆ ಇದು ಸೇಲ್ಸಲ್ಲಿ ಇದಕ್ಕೆ ಅದಕ್ಕೆ ಏನಂದರೆ ಡಿಫ್ರೆನ್ಸ್ ಇದೆ ಸರ್. ಇದು ಕಾಯಿ ಬರುತ್ತೆ, ಕಾಯಿ ಬಂದರೆ ಸೈಜು ಬರುತ್ತೆ, ಬಟ್ಟು ಕಾಯಿಗಳ ಸಂಖ್ಯೆ ಕಡಿಮೆ ಇರುತ್ತೆ. ಇದು ಮಾರ್ಕೆಟಲ್ಲಿ ನಾವು ಬೇಕಂದ್ರೆ 1 ಮಂತ್ವರೆಗೂ ಪ್ರಿಸರ್ವ್ ಮಾಡ್ಬೋದು. ಯಾರಾದರೂ ಸೇಲ್ಸ್ ತೊಗೊಂಡೋದ್ರೂ ಬೇಕ್ರೀಸಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ, ಅವ್ರು ಇಟ್ಕೊಬೋದು, ನಾವು ಏನು ಹಾಳಾಗೋದಿಲ್ಲ ಕಾಯಿ. ಅದು ಮತ್ತೆ ಆವಾಗಲೇ ತೋರಿಸಿದ್ದು ಅದು ಒಂದು 7 ಡೇಸಲ್ಲಿ ಖಾಲಿ ಮಾಡಬೇಕಾಗುತ್ತೆ. ಅಂದರೆ ಅದರಲ್ಲಿ ಇಳುವರಿ ಜಾಸ್ತಿ ಇರುತ್ತೆ, ಇದು ಕಡಿಮೆ ಇರುತ್ತೆ. ಆದರೂ ಇದಕ್ಕೆ ಲೈಫ್ ಇರುತ್ತಲ್ಲ. ಲೇಬರ್ ಇಲ್ಲ, ನಾವು ಸ್ವಂತ ಮಾಡ್ಕೋತೀರಂದರೆ ಇದನ್ನು ಮಾಡ್ಕೊಳ್ರಿ, ಯಾವಾಗ ಬೇಕಾದರೂ ಮಾರ್ಕೆಟ್ ತೊಗೊಂಡೋಗಿ ಕೊಡ್ಬೋದು. ಲೇಬರ್ ಬೇಕಂದರೆ ಅದು ಲೇಬರ್ ಇದ್ದರೆ ಅದನ್ನು ಮಾಡ್ಕೋಬೋದು.
ಒಂದಿನ ಇವತ್ತೇನೋ ನಮಗೆ ಕೆಲಸ ಬಂತು ಕೀಳಕ್ಕಾಗಲ್ಲ ಅಂದ್ರೂ ನಾಳೆ ಕಿತ್ಕೊಂಬೋದು.
ಬೇಡ ನಾಳೆ ಕಿತ್ತು ನೀವು ಇಟ್ಕೊಂಡು ಟೈಮ್ ಇರುತ್ತಲ್ವ, ಯಾವಾಗ ಬೇಕಾದ್ರೂ ನೀವು ಮಾರ್ಕೆಟಿಗೆ ಕೊಡ್ಬೋದು.
ಹೌದು.
ಇದು ಸೈಜು ದಪ್ಪ ಬರುತ್ತೆ ಸರ್. ಇದು ಮಿನಿಮಮ್ 700 ಗ್ರಾಮ್ಸ್ವರೆಗೂ ಬರುತ್ತೆ. ಅಂದರೆ ಈಗಿಲ್ಲ, 3-4 ಇಯರ್ಸ್ ಆದಮೇಲೆ. ಇವಾಗ ನಮ್ಮದು ಸ್ಟಾರ್ಟಿಂಗ್ ಇರೋದ್ರಿಂದ ಸ್ವಲ್ಪ ಕಡಿಮೆನೇ ಇರುತ್ತೆ. 3-4 ವರ್ಷ ಗಿಡಕ್ಕೆ ಕಾಯಿಸಾದಾಗ ಇದು 700 ಗ್ರಾಮ್ ಮಿನಿಮಮ್ ಬಂದೇ ಬರ್ತದೆ. ಮ್ಯಾಕ್ಸಿಮಮ್ ಹೇಳೋಕ್ಕಾಗಲ್ಲ, 700 ಗ್ರಾಮ್ಸ್ ಅಂತೂ ಪಕ್ಕ. ಅದು ಆವಾಗಲೇ ಹೇಳಿದ್ದು ನಿಮಗೆ 300 ಗ್ರಾಮ್ಸ್ ಬರುತ್ತೆ.
ಅದು ಎರಡು ಕಾಯಿ, ಇದು ಒಂದು ಕಾಯಿ.
ಒಂದು ಅಂದರೆ ಅದು ಜಾಸ್ತಿ ಇರುತ್ತಲ್ವ, ಕಾಯಿಗಳ ಸಂಖ್ಯೆ ಜಾಸ್ತಿ ಬರುತ್ತೆ, ಇದು ಕಾಯಿಗಳ ಸಂಖ್ಯೆ ಕಡಿಮೆ ಬರುತ್ತೆ.
ಹ್ಮ್. ಬೆಟರ್ ಇದೇ ಹಾಕೊಂಬೋದಲ್ಲ.
ಇದು ಹಾಕ್ಕೋಬೋದು. ಇದು ಲೇಬರ್ ಉಳಿತಾಯ ಆಗುತ್ತೆ.
ಹ್ಮ್
then ನಾವು ಯಾವಾಗ ಬೇಕಾದ್ರೆ ಅವಾಗ ಕಟ್ ಮಾಡ್ಬೋದು. ಒಂದು ಮಾರ್ಕೆಟಿಗೆ ಸಾಗ್ಸೋಕ್ಕೂ ಟೈಮ್ ಇರುತ್ತೆ, ಹಂಗಾಗಿ ಇದನ್ನು ಹಾಕ್ಕೋಬೋದು.
ಹ್ಮ್ ಹ್ಮ್.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.
ಸಮಗ್ರ ಕೃಷಿ ಮಾಡಬೇಕಂತ ಐಡಿಯಾ ಇಟ್ಕೊಂಡು ಫಸ್ಟು ಬಟರ್ ಫ್ರೂಟ್ ತೊಗೊಂಬಂದು ಹಾಕಿದ್ದೀನಿ. ಒಂದು 108 ಗಿಡ ಹಾಕಿದ್ದೀನಿ. ಈಗ 3 ಇಯರ್ಸ್ ಅಂದರೆ ಫಸಲು ಈ ಥರ ಬಂದಿದೆ. ನಾನೇನು ಕಟ್ಟಿಂಗ್ ಏನು ಮಾಡಿಲ್ಲ, ಇದು ಇನ್ನೂ ಅನುಭವ ಇಲ್ಲ.
ಒಂದು ಗಿಡದ ಆಯಸ್ಸು ಎಷ್ಟು ವರ್ಷ ಇರುತ್ತೆ?
ಇದು ಒಂದು ಗಿಡದ್ದು ಅವರು ನಮ್ಗೆ ನರ್ಸರಿ ಅವ್ರು ಹೇಳಿದ್ದು 20ರಿಂದ 30 ವರ್ಷ ಇರುತ್ತೆ ಅಂದರು.
ಹ್ಮ್.
ಸೊ 3 ಇಯರ್ಸ್ಗೆ ಕಾಯಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ.
ಎಷ್ಟು ವೆರೈಟಿಗಳು ಹಾಕೊಂಡಿದ್ದೀರಾ ಸರ್ ಇವಾಗ?
ಇದರಲ್ಲಿ ನಾನು 2 ವೆರೈಟಿ ಸದ್ಯಕ್ಕೆ ಹಾಕಿರೋದು. ಒಂದರಲ್ಲಿ ಎಲೆ ಜಾಸ್ತಿ ಬರುತ್ತೆ, ಕಾಯಿ ಕಡಿಮೆ ಇರುತ್ತೆ. ಅದು ಲಾಂಗ್ ಭಾಳ ದಿವಸ ಇಟ್ಕೋಬೋದು ಕಾಯಿ. ಇದನ್ನು ಮಾತ್ರ ಜಲ್ದಿ ಕಟ್ ಮಾಡಬೇಕಾಗುತ್ತೆ.
ಇವಾಗ 115 ಗಿಡಕ್ಕೆ ಎಷ್ಟು ಖರ್ಚಾಗಿದೆ ಸರ್ ನಿಮಗೆ?
ಎಕ್ಸ್ಪೆನ್ಸಸ್ ಬಂದು ನಮಗೆ ಗಿಡ ಅವಾಗ ನಮ್ಗೆ 200 ರುಪೀಸ್ ಒಂದು ಗಿಡ ಬಿತ್ತು ಸರ್. ನಮಗೆ ಅವಾಗ ಗೊತ್ತಿರಲಿಲ್ಲ.
ಹ್ಮ್.
200 ರುಪೀಸ್ ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಸರಿ 250 ಬಿದ್ದಿದೆ. ಅಲ್ಲಿಗೆ ಒಂದು 25,000 ರೂಪಾಯಿ ಗಿಡದ್ದೇ ಆಯಿತು.
ರೈತರಿಗೆ ಈ ತರ ಬೆಳಿಬೇಕು ಅನ್ನೋರ್ಗೆ ಏನ್ ಹೇಳ್ತೀರಾ?
ಧಾರಾಳವಾಗಿ ಮಾಡ್ಕೋಬೋದು, ನೀರು ಕಡಿಮೆ ಇರೋರು.
ಮಾರ್ಕೆಟಿಂಗ್ ಎಲ್ಲ ಯಾವ ತರ ಮಾಡ್ಕೊಳಕ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್?
ಮಾರ್ಕೆಟಿಂಗ್ ನಮಗೆ ಶಕ್ತಿ ಇದ್ದರೆ ನಾವು ಓನ್ ಮಾರ್ಕೆಟ್ ಮಾಡ್ಕೋಬೋದು.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.